ಎಲ್ಲ ನೌಕರರ ಬಂಧುಗಳಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರಾದ ಮೊಹಮ್ಮದ್ ಅಕ್ಬರ್ ಸಾಹೇಬರು.
ಆ ಎಲೆಕ್ಷನ್ ಅಲ್ಲಿ ಮೊದಲನೇದಾಗಿ ನಮಗೆ ಮತವನ್ನ ನೀಡಿ ನಮ್ಮನ್ನ ಜಯಶೀಲನಾಗಿ ಹನ್ನೆರಡು ಜನನ ಜಯಶೀಲನ ಮಾಡಿದ್ದಕ್ಕೆ ಮೊದಲಾಗಿ ನನ್ನ ಧನ್ಯವಾದಗಳು. ಮುಂದಿನ ದಿನ ನಮ್ಮ ಒಂದು ತಂಡ ಏನಿದೆ ಎಲ್ಲಾ ನೌಕರರ ಹಿಂದೆ ಇರುತ್ತೆ ಅನ್ನೋದು ನಾವು ಪತಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಇನ್ನೊಂದು, ನಮ್ಮ ಎಲ್ಲ ಹೊಸ ಹುಡುಗರು, ಜೆ ಎಲ್ ಎಂ ಹುಡುಗರು ಎಷ್ಟು ಜನ ಇದ್ದೀವೋ ಅವರೆಲ್ಲರೂ ನಮಗೆ ತುಂಬ ಹೃತ್ಪೂರ್ವಕವಾದ ಒಂದು ಮತವನ್ನ ನೀಡಿ ನಮಗೆ ಜಯಶೀಲನ ಮಾಡಿದ್ರೆ ಅವ್ರಿಗೆಲ್ರಿಗೂ ಧನ್ಯವಾದಗಳು.
ಆತ್ಮೀಯ ಗೌರವಾನ್ವಿತ ಅಧಿಕಾರಿ ವರ್ಗದವರಿಗೂ ಹಾಗೂ ನನ್ನ ನೆಚ್ಚಿನ ಆತ್ಮೀಯ ನೌಕರ ಬಾಂಧವರಿಗೂ, ಈ ದಿನ ಈ ಎಲೆಕ್ಷನ್ ಅಲ್ಲಿ ನಮ್ಮ ತಂಡಕ್ಕೆ ಹನ್ನೆರಡಕ್ಕೆ ಹದಿನಾಲ್ಕು ನಿಂತಿದ್ದು, ಅದರಲ್ಲಿ ಹನ್ನೆರಡನ್ನ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲರಿಗೂ ತುಂಬು ಹೃದಯವಾದ ಅಭಿನಂದನೆಗಳು ಹೇಳುತ್ತಾ ಮತ್ತು ನಿಮ್ಮ ಸೇವೆ ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನು ವಂದಿಸುತ್ತೇನೆ. ಇದೇ ರೀತಿ ನಿಮ್ಮ ಯಾವುದೇ ಸ- ಕಷ್ಟ ಸುಖದಲ್ಲೂ ನಾವು ಸಂಘ ನಾವು ಜೊತೆಯಲ್ಲಿ ಇರ್ತೀವಿ. ಯಾವುದೇ ರೀತಿ ಸಮಸ್ಯೆಗಳಾದರೂ ಅಧಿಕಾರಿಗಳ ಜೊತೆ ಮತ್ತು ನಮ್ಮ ಮೇಲ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳಲ್ಲಿ ಅವರನ್ನ ಹೋರಾಟ ಮಾಡಿ ಯಾವುದೇ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತೇವೆ. ಅದೇ ರೀತಿ ಎಲ್ಲ ನಮ್ಮ ಜೆ ಎಲ್ ಎಂ ನೌಕರರು ಹೆಚ್ಚು ಬಾಂಧವರು ನಮ್ಮೆಲ್ಲ ತಂಡವನ್ನು ಅಭಿನಂದಿಸಿದ್ದಾರೆ. ಅವರಿಗೆ ನಿಜವಾಗ್ಲೂ ತುಂಬು ಹೃದಯದಿಂದ ಅಭಿನಂದನೆಗಳು ಹೇಳುತ್ತಾ ನನ್ನನ್ನು ಮಾತಾಡಲು ತಮ್ಮೆಲ್ಲರಿಗೂ ವಂದಿಸುತ್ತಾ, ಇದೇ ರೀತಿ ಮುಂದುವರಿಸುತ್ತಾ ನಾವೆಲ್ಲರೂ ನಮ್ಮ ಸ್ಥಳೀಯ ಸಮಿತಿ ನಿಮ್ಮೆಲ್ಲರನ್ನು ಅನುಕರಕ್ಕೆ ಬೆಂಬಲವಾಗಿರುತ್ತೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.